ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಹ್ಯಾಪಿ ಸಂಕ್ರಾಂತಿ. ನಾನು ಸ್ವಲ್ಪ ಲೇಟ್ ಮಾಡಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಮೊಬೈಲ್ ರಿಪೇರಿಗೆ ಆಗಿತ್ತು, ಹೋಗಿತ್ತು, ಹಾಗಾಗಿ ವಿಡಿಯೋ ಹಾಕೋಕ್ಕಾಗಿಲ್ಲ, ಸಾರಿ. ನಾನು ನೋಡಿ ರಂಗೋಲಿ ಹಾಕಿದ್ದೀನಿ ನೋಡಿ, ಮತ್ತು ಹಬ್ಬಕ್ಕೆ ಏನೇನು ತಿಂತಾರೆಲ್ಲ ರೆಡಿ ಮಾಡಿಟ್ಟಿದ್ದೀನಿ ನೋಡಿ. ಮತ್ತು ಇವಾಗ ಎಳ್ಳು ಮತ್ತು ಅಕ್ಕಿ ರಾತ್ರಿ ನೆನೆಗೆ ಇಟ್ಟಿರ್ತೀವಿ ರೀ ನಾವು. ಇಟ್ಟಿಂದು ಅದು ಮುಂಜಾನೆ ಬೆಳಗ್ಗೆ ಕುಟ್ಕೋತೀವಿ ರೀ, ಮಿಕ್ಸರ್ದಾಗ ಮಿಕ್ಸಿ ಮಾಡ್ಕೋತೀವಿ. ಈ ಥರ ಮಿಕ್ಸಿ ಮಾಡ್ಕೊಂಡಿದ್ದು ಎಲ್ಲ ಮೈಗೆ ಹಚ್ಕೊಂಡು ಒರೆಸ್ಕೋಬೇಕು ರೀ. ಒರೆಸ್ಕೊಂಡು ಮೈ ತೊಳ್ಕೊತಾರೆ, ತಲೆ ಸ್ನಾನ ಮೈ ಸ್ನಾನ ಮಾಡ್ತಾರೆ ನೋಡಿರಿ. ಇದರಲ್ಲಿ ನಿಮ್ಮ ಕಡೆ ಮಾಡ್ತಾರಿಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಅಂತೂ ಮಾಡ್ತಾರೆ. ಈ ಥರ ಎಳ್ಳು ಮತ್ತು ಅಕ್ಕಿ ನೆನೆಕಿಡ್ತಾರೆ, ನೆನೆಕಿಟ್ಟು ಅದು ಮತ್ತು ಆಮೇಲೆ ಈ ಥರ ಮಿಕ್ಸಿಲಿ ರುಬ್ಕೊಂಡು ಮಾಡ್ತಾರೆ ರೀ. ಈಗ ನೋಡಿರಿ ಅಡುಗೆ ಏನೇನು ಮಾಡ್ಲತ್ತೀನಿ ನಂಬ ತೋರಿಸ್ತೀನಿ ನೋಡಿರಿ. ಅನ್ನಕ್ಕೆ ಇಟ್ಟೀನಿ ನೋಡಿರಿ ಪಾಯಸ ಮಾಡ್ಲಕ್ಕ, ಸಾಂಬಾರು ಮಾಡೀನಿ ನೋಡಿರಿ, ಕೈ ರೆಡಿ ಮಾಡೀನಿ, ಸಾಂಬಾರನ್ನೂ ರೆಡಿ ಮಾಡೀನಿ. ನಾವು ಕಟ್ಟಿನ ಅಂಬೂರು ಅಂತೀವಿ ರೀ ನಮ್ಮ ಕಡೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಮಸಾಲ ಅಂಬೂರು ಅಂತಾರೆ ಗೊತ್ತಿಲ್ಲ, ನಮ್ಮ ಕಡೆ ಕಟ್ಟಿನ ಅಂಬೂರು ಅಂತಾರೆ. ಈಗ ಅನ್ನನೂ ರೆಡಿ ಆಗ್ಯದ ನೋಡಿರಿ ಕೈಗ, ಅನ್ನ ರೆಡಿ ಆಗ್ಯದ, ಸಾಂಬಾರು ರೆಡಿ ಆಗ್ಯದ, ಎರಡೂ ರೆಡಿ ಮಾಡೀನಿ. ಈಗ ಮಾಡಿಕೊಂಡು ಮತ್ತು ಇವ ನೋಡಿರಿ ನನ್ನ ಮಗನಿಗೆ ಅದು ನಾ ಏನು ಮಿಕ್ಸಿದಾಗ ಕುಟ್ಟಿಟ್ಟಿನಲ್ರಿ ಅದೆಲ್ಲ ಹಚ್ಕೊಲತ್ತಾನ ನೋಡಿರಿ. ಕೈ ಥರ ಹಚ್ಕೊಂಡು ಸ್ನಾನ ಮಾಡ್ತಾರೆ ರೀ. ಯಾಕಂದ್ರೆ ಚಳಿಗಾಲ ದಿನ ಇರ್ತದಲ್ಲ ರೀ, ಮೈಯೆಲ್ಲ ರಫ್ ಆಗಿರ್ತದಲ್ಲ ರೀ, ಹಾಗಾಗಿ ಇದು ಹಚ್ಕೊಂಡ್ರೆ ಏನಾಗ್ತದೆ, ಆಯ್ಲಿ ಆಯ್ಲಿಯಾಗಿ ಸ್ಕಿನ್ನ ಸ್ಮೂತ್ ಆಗ್ತದೆ ರೀ. ಹಾಗಾಗಿ ಎಲ್ಲರೂ ಹಚ್ಕೊಂಡು ಮೈ ತೊಳ್ಕೊತೀರಿ ನಮ್ಮ ಕಡೆ. ತಲೆ ಸ್ನಾನ ಮಾಡ್ತಾರೆ, ಕಿವಿಯಾಗ ಎಣ್ಣೆ ಹಾಕೋತಾರೆ, ಎಲ್ಲ ಗರಂ ಎಣ್ಣೆ ಬಿಸಿ ಮಾಡಿಕೊಂಡು ಕಿವಿಯಾಗ ಎಣ್ಣೆ ಹಾಕೋತಾರೆ, ಹಾಕ್ಕೊಂಡು ಇದೆಲ್ಲ ಮೈ ಒರೆಸ್ಕೊಂಡು ಮೈ ತೊಳ್ಕೊತಾರೆ ರೀ. ಈಗ ನೋಡಿರಿ ಅನ್ನಕ್ಕೆ ಇಟ್ಟೀನಿ, ಪಾಯಸ ಮಾಡ್ಬೇಕಂತ ಹೇಳಿದ್ರಿ, ಪಾಯಸ ಮಾಡತ್ತೀನಿ ನೋಡಿರಿ. ಇದು ಹಾಲು ಹಾಕಿ ಅನ್ನಕ್ಕೆ ಅಕ್ಕಿ ಇಟ್ಟೀನಿ, ಕುದಿಲತ್ತದ ನೋಡಿರಿ ಇದು. ಮತ್ತು ಅದ್ರಾಗ ನೋಡಿ ಈಗ ಇದು ದ್ರಾಕ್ಷಿ ಹಾಕ್ಲತ್ತೀನಿ ನೋಡಿರಿ. ದ್ರಾಕ್ಷಿ ಹಾಕಿ ಪಾಯಸ ಮಾಡ್ತಾಯಿದ್ದೀನಿ ನೋಡಿರಿ, ಸ್ವೀಟ್ಸ್ ಪಾಯಸ ಮಾಡ್ಲತ್ತೀನಿ ಇದು. ಮತ್ತು ಸ್ವಲ್ಪ ಇಲೈಚಿ ಪೌಡ್ರ್ ಹಾಕ್ಲತ್ತೀನಿ ನೋಡಿರಿ, ಇಲೈಚಿ ಪೌಡ್ರನ್ನೂ ಹಾಕೀನಿ. ಹಾಕಿ ಈ ಥರ ಅನ್ನ ಕುದಿಸ್ಕೊಲತ್ತೀನಿ ನೋಡಿರಿ, ಬಾಯ್ಲ್ ಮಾಡ್ಲತ್ತೀನಿ. ಬಾಯ್ಲ್ ಮಾಡಿಕೊಂಡು ಪಾಯಸ ರೆಡಿ ಮಾಡ್ಕೊಳತ್ತೀನಿ ನೋಡಿರಿ. ಮತ್ತು ನಮ್ಮ ಕಡೆ ತಲೆ ಸ್ನಾನ ಎಲ್ಲ ಆದಮೇಲೆ ಇವೇನು ಮಾಡ್ತಾರೆ, ಇವೆಲ್ಲ ತಿಂತಾರೆ ನೋಡಿರಿ. ಇವೆಲ್ಲ ಪೂರ್ತಿ ಎಲ್ಲ ಸ್ವಲ್ಪ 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 ಎಲ್ಲ ತಿಂತಾರೆ ನೋಡಿರಿ. ಗಜ್ರಿ ಅವ, ಪೇರು ಅದ, ಮತ್ತು ಕ್ಯಾರಿಕಾಯಿ ಅಂತಾರೆ ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ಬೋರೆ ಹಣ್ಣು ಅದ, ಮತ್ತು ವಟಾಣಿ ಬೀನ್ಸ್ ಅಂತೀವಿ ರೀ, ಬೀನ್ಸ್ ಅವ ಈ ಕಡೆ ಎಲ್ಲ ತಿಂತಾರೆ ನೋಡಿರಿ. ತಿಂದು ತಲೆ ಸ್ನಾನ ಮಾಡ್ಕೊಂಡು ಅವೆಲ್ಲ ತಿಂದು ಮತ್ತು ಆಮೇಲೆ ಸಾವಕಾಶ ಪೂಜೆ ಮಾಡ್ಕೊಂಡು ಊಟ ಮಾಡ್ತಾರೆ ನೋಡಿರಿ. ಈ ಥರ ಎಲ್ಲ ಮಾಡ್ಕೊಂಡೀನಿ ರೀ. ಹೂರಣ ಎಲ್ಲ ರೆಡಿ ಮಾಡ್ಕೊಂಡೀನಿ ನೋಡಿರಿ. ಬೇಳೆ ಎಲ್ಲ ಕುದಿಸ್ಕೊಂಡೀನಿ, ಒಳ ಬೆಲ್ಲ ಹಾಕಿಟ್ಟಿನಿ, ಇದನ್ನು ರೆಡಿ ಮಾಡಿಟ್ಟಿನಿ ನೋಡಿರಿ. ಈ ಪಾಯಸ ಅಂತೂ ಸಕ್ಕರೆ ಹಾಕಿ ರೆಡಿ ಮಾಡ್ಲತ್ತೀನಿ. ಅದಕ್ಕೆ ಅನ್ನ ಕುದಿಸ್ಕೊಂಡೀನಿ ಹಾಲು ಹಾಕಿ, ಈಗ ಸಕ್ಕರೆ ಹಾಕಿ ಪಾಯಸ ರೆಡಿ ಮಾಡ್ಕೊಳತ್ತೀನಿ. ಮಾಡಿಕೊಂಡು ಇದ್ರೊಳಗೆ ಸ್ವಲ್ಪ ತುಪ್ಪ ಹಾಕಿ ಮ್ಯಾಲೆ ಕುದಿಸ್ಲಕ್ಕೆ ಇಡ್ತೀನಿ ರೀ. ಮತ್ತು ಚೆನ್ನಾಗಿ ಕುದಿಸ್ಕೋಬೇಕ್ರಿ ಇದಕ್ಕೆ. ಈ ಥರ ತುಪ್ಪ ಹಾಕಿಟ್ಟು ಕುದಿಸ್ಲತ್ತೀನಿ ನೋಡಿರಿ. ಈ ಮತ್ತೊಂದು ಕಡೆ ಗ್ಯಾಸಿನ ಮೇಲೆ ಪಲ್ಯ ಮಾಡ್ಲತ್ತೀನಿ ನೋಡಿರಿ. ನಮ್ಮ ಕಡೆ ಇದಕ್ಕೆ ಭರಡ ಅಂತಾರೆ, ಭರಡ ಅಂತಾರೆ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ ನೋಡಿರಿ. ಎಣ್ಣೆ ಹಾಕೀನಿ, ಜೀರಿಗೆ ಹಾಕೀನಿ, ಉಳ್ಳಾಗಡ್ಡಿ ಹಾಕೀನಿ, ಕರಿಬೇವು ಹಾಕೀನಿ, ಕೊತ್ತಂಬರಿ ಹಾಕೀನಿ, ಎಲ್ಲ ಹಾಕಿ ಚಲೋ ಎಣ್ಣೆ ಇದು ಉಳ್ಳಾಗಡ್ಡಿ ಕೆಂಪಗಾದಂದ್ರೆ ಏನು ಮಾಡ್ಬೇಕು ರೀ ಇದ್ರಾಗ ಮತ್ತು ಇದು ಹಾಕ್ಬೇಕು ರೀ, ನೀರು ಹಾಕ್ಬೇಕು ರೀ. ಸ್ವಲ್ಪ ಉಪ್ಪು ಖಾರ ಎಲ್ಲ ಅರ್ಶಿಣ ಎಲ್ಲ ಹಾಕಿ ನೀರು ಹಾಕ್ಕೋಬೇಕು ರೀ. ಹಾಕ್ಕೊಂಡಿದ್ದು ಹೋಳ್ಗೆ ಸಂಗಟನೂ ಚೆನ್ನಾಗಿ ಹತ್ತದ, ಮತ್ತು ರೊಟ್ಟಿ ಸಂಗಟನೂ ಚೆನ್ನಾಗಿ ಹತ್ತದ, ಚಪಾತಿ ಸಂಗಟನೂ ಸೂಪರ್ ಹತ್ತದ ನೋಡಿರಿ ಇದು. ಉಪ್ಪು ಖಾರ ಅರ್ಶಿಣ ಎಲ್ಲ ಹಾಕೀನಿ ನೋಡಿರಿ. ಈ ಥರ ಹಾಕ್ಕೊಂಡು ಮತ್ತು ನೀರು ಹಾಕ್ಕೋಬೇಕು ರೀ. ಸ್ವಲ್ಪ ನೀರು ಹಾಕ್ಬೇಕು, ಜಾಸ್ತಿ ಹಾಕ್ಬಾರ್ದೇನಿಲ್ಲ, ನೀರು ಹಾಕ್ಕೋಬೇಕು. ಕಡಲೆಬೇಳೆ ಇರ್ತದಲ್ಲ ರೀ, ಕಡಲೆಬೇಳೆ ದಪ್ಪ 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 ಬೇಯಿಸ್ಕೊಂಡು ಬರ್ಬೇಕು ರೀ, ಧಮ್ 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 ಬೇಯಿಸ್ಕೊಂಡು ಬರ್ಬೇಕು ರೀ.
ರವೆ ಇರ್ತದಲ್ಲ ರೀ, ರವೆ ಥರ ಬೀಸ್ಕೊಂಡು ಬರಬೇಕು. ಅದು ಬೀಸ್ಕೊಂಡು ಬಂದಿಂದು ಇದ್ರಾಗ ಹಾಕ್ಬೇಕು ರೀ. ಇದ್ರಾಗ ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು ರೀ. ಗಟ್ಟು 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 ಮಾಡ್ಕೋಬೇಕು ರೀ. ಅಂದ್ರಲ್ಲ ಎಲ್ಲಿಗಾರ ನೀವು ಪ್ರವಾಸಕ್ಕೆ ಹೋದ್ರೂ ಇದು 2-3 ದಿವಸ ಇರ್ತದೆ ರೀ, ಖರಾಬ್ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಮತ್ತು ಊಟಕ್ಕೂ ಚೆನ್ನಾಗಿರುತ್ತೆ. ರೊಟ್ಟಿ ಸಂಗಟ ಮೊಸರು ಇದು ಸೂಪರ್ ಹತ್ತದ ನೋಡಿರಿ. ಈ ಥರ ಒಡ್ಕೊಂಡು ಬರ್ಬೇಕು ರೀ. ಗಿರ್ನಿದಾಗ ಹೋಗಿ ಒಡ್ಕೊಂಡು ಬಂದು ಮಾಡ್ಕೋಬೇಕು ನೋಡಿರಿ. ಈ ಥರ ಚೆನ್ನಾಗಿ ಗಟ್ಟು ಗಟ್ಟು ಮಾಡ್ಕೋಬೇಕು ರೀ. ಗಟ್ಟಾಯ್ತಂದ್ರೆ ಹೊಟ್ಟೆ ಏನೂ ಇದಾಗಲ್ಲ ರೀ. 3-3 ದಿವಸ ಆದ್ರೂ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ ರೀ ಇದು. ಮೊಸರು ರೊಟ್ಟಿ ಇದು ಅಂತೂ, ಖಡಕ್ ರೊಟ್ಟಿ ಇದು ಅಂತೂ ಭಾಳ ಸೂಪರ್ ಹತ್ತದ ನೋಡಿರಿ. ನಾವು ಯಾವಾಗಲೂ ಹೋಳ್ಗೆ ಮಾಡಿದ್ರೆ ಇದು ಮಾಡೇ ಮಾಡ್ತೀವಿ ರೀ. ಇದು ಇಲ್ಲದೆ ಹೋಳ್ಗೆ ಊಟನೇ ಇಲ್ಲ ರೀ ನಮ್ಮ ಕಡೆ. ಇದಕ್ಕೆ ನಾವು ಬರಡ ಅಂತೀವಿ ರೀ. ಬರಡ ಅಂತ ಅಂತಾರೆ ನೋಡಿರಿ. ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ನಮ್ಮ ಕಡೆ ಅಂತೂ ಬರಡ ಅಂತ ಕರೀತಾರೆ ಇದಕ್ಕೆ. ಸೂಪರಾಗಿರ್ತದೆ ರೀ ತಿನ್ನೋಕೆ. ಸುಮ್ಮನೆ ಸುಮ್ಮನೆ ಭೀ ತಿನ್ಬೋದು, ಹಾಗೇನು ತಿಂದರು ಅನ್ನದ ಜೊತೆ ತಿಂದರೂ ಸೂಪರಾಗಿರ್ತದೆ. ಇಲ್ಲಿ ನೋಡಿರಿ, ಹೂರಣ ರೆಡಿ ಮಾಡ್ಕೊಂಡು ನೋಡಿರಿ, ಮಿಕ್ಸಿಯಲ್ಲಿ ಹಾಕೊಂಡು ರೆಡಿ ಮಾಡ್ಕೊಂಡೀನಿ. ಇಲ್ಲಿ ಒಂದು ಕಡೆ ಹಿಟ್ಟು ಬೀ ನಾದ್ಕೊಂಡೀನಿ ನೋಡಿರಿ, ಹೋಳ್ಗೆ ಮಾಡ್ಲಿಕ್ಕೆ. ಒಂದು ಕಡೆ ರೆಡಿ ಮಾಡಿಟ್ಟೀನಿ ರೀ ಎಲ್ಲ. ಈಗ ಹೋಳ್ಗೆ ಮಾಡ್ಲತ್ತೀನಿ ನೋಡಿರಿ. ಈ ಥರ ಹೋಳ್ಗೆ ರೆಡಿ ಮಾಡಿಕೊಂಡು ಮಾಡ್ಕೋಬೇಕು ರೀ. ಈ ಥರ ಎಲ್ಲ ಮಾಡ್ಕೊಂಡು ಇಟ್ಕೋಬೇಕು. ಇಟ್ಕೊಂಡು ಈಗ ನೋಡಿ ನೈವೇದ್ಯ ಮಾಡತ್ತೀನಿ ನೋಡಿರಿ. ದೇವ್ರಿಗೆ ನೈವೇದ್ಯ ಬೇಕಲ್ರಿ, ಹಾಗಾಗಿ ನೈವೇದ್ಯ ಮಾಡತ್ತೀನಿ. ನೈವೇದ್ಯ ಮಾಡಿಕೊಂಡು ಇಟ್ಕೊಂಡೀನಿ ನೋಡಿರಿ. ಕರಿ ಹಿಂಗೆ ದೇವ್ರಿಗೆ ನೈವೇದ್ಯ ತೋರಿಸ್ಬೇಕಲ್ರಿ, ನೈವೇದ್ಯ ಮಾಡ್ಲತ್ತೀನಿ. ನೈವೇದ್ಯ ಮಾಡಿಕೊಂಡು ಮತ್ತು ನೋಡಿರಿ ಒಂದು ಕಡೆ ಈಗ ಹೋಳ್ಗೆ ಎಲ್ಲ ರೆಡಿ ಮಾಡೀನಿ ನೋಡಿರಿ. ಈಗ ಹೋಳ್ಗೆ ಎಲ್ಲ ರೆಡಿ ಮಾಡ್ಕೊಂಡೀನಿ ನೋಡಿರಿ. ಈ ಥರ ಎಲ್ಲ ಹೋಳ್ಗೆ ರೆಡಿ ಮಾಡಿಕೊಂಡು ಮತ್ತು ಮಕ್ಕಳು ಹೋಳ್ಗೆನೇ ಬೇಡ, ಪೂರಿನೂ ಬೇಕು, ನಮ್ಮ ಪೂರಿನೂ ಬೇಕಂತಂತ ಅಂತಂದ್ರಿ. ಹಾಗಾಗಿ ಮತ್ತು ಆಮೇಲೆ ಮತ್ತೆ ಏನು ಮಾಡೀನಿ ರೀ ಅಂದ್ರೆ ಹೋಳ್ಗೆ ಆದ್ಮೇಲೆ ನೋಡಿರಿ ಹೋಳ್ಗೆ ಮತ್ತು ಸುಡ್ಲತ್ತದ ನೋಡಿರಿ ಚೆನ್ನಾಗಿ. ಹೋಳ್ಗೆ ಮುಗಿಸಿದ್ಮೇಲೆ ಮತ್ತೇನು ಮಾಡೀನಿ ರೀ ಅಂದ್ರೆ ಪಾಲಕ್ ಪೂರಿ ಮಾಡೀನಿ ನೋಡಿರಿ. ಈ ಥರ ಪೂರಿ ಬೇಕು ಪೂರಿ ಬೇಕಂತ ಅಳತ್ತೀರಿ. ಹಾಗಾಗಿ ಮನೇಲಿ ಪಾಲಕ್ ಇತ್ತು, ಮತ್ತು ಪಾಲಕ ಬಾಯ್ಲ್ ಮಾಡಿಕೊಂಡು ಪೂರಿ ಮಾಡ್ಕೊಂಡೀನಿ ನೋಡಿರಿ. ಹೋಳ್ಗೆ ರೆಡಿ ಆದವು. ಈಗ ಹೋಳ್ಗೆ ಮುಗಿದ್ಮೇಲೆ ಪಾಲಕ್ ಪೂರಿ ಮಾಡ್ಲತ್ತೀನಿ ನೋಡಿರಿ. ಈ ಥರ ಹಿಟ್ಟಿನಾಗ ಪಾಲಕ್ ಕುದಿಸಿ ಹಾಕೊಂಡು ಇಟ್ಕೊಂಡಿದ್ದ, ಆ ಜೀವಾನ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ರಿ. ಅದು ಪೂರಿ ಮಾಡ್ಲತ್ತೀನಿ ರೀ. ಪೂರಿ ಬೇಕು ಪೂರಿ ಬೇಕಂತ ಅಳತ್ತಿರು. ಹೋಳ್ಗೆ ಮುಗಿದ ತಕ್ಷಣ ಮತ್ತು ಸ್ವಲ್ಪ ಪೂರಿ ಮಾಡೀನಿ ನೋಡಿರಿ. ಈ ಥರ ಪೂರಿ ಮಾಡಿಕೊಂಡು ಪೂರಿನೂ ರೆಡಿ ಮಾಡೀನಿ ನೋಡಿರಿ. ಇವೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡು ಆಮೇಲೆ ಮತ್ತು ಪೂಜೆಗೆ ರೆಡಿ ಮಾಡ್ಕೊಂಡಿದ್ದೀವಿ ರೀ. ಪೂರಿ ಮುಗಿದ್ಮೇಲೆ ಪೂರಿ ಮುಗಿಸೀನಿ ನೋಡಿರಿ. ಪೂರಿ ಮುಗಿದ್ಮೇಲೆ ಒಂದು 8-10 ಪೂರಿ ಮಾಡಿದ್ರಿ, ಮಕ್ಕಳು ತಿಂತಾರೆ ಅಂಥೇಳಿ ಪೂರಿ ಮುಗ್ಸೀನಿ. ಸೂಪರ್ ಹತ್ತವ್ರಿ ಪೂರಿ, ಭಾಳ ಬೆಸ್ಟ್ ಹತ್ತವ ಪಾಲಕ್ ಪೂರಿ. ಭಾಳ ಮಾಡಿ ನೋಡಿರಿ ನೀವು. ಇದಕ್ಕೆ ಪಾಲಕ್ ಬಾಯ್ಲ್ ಮಾಡ್ಕೋಬೇಕು ರೀ. ಬಾಯ್ಲ್ ಮಾಡ್ಕೊಂಡು ಮಿಕ್ಸಿದಾಗ ಹಾಕೋಬೇಕೆಲ್ಲ, ನೀರೆಲ್ಲ ತೆಗೆದು ಮಿಕ್ಸಿದಾಗ ಹಾಕ್ಕೊಂಡು ಮಿಕ್ಸಿದಾಗ ಬರೀಕ್ ಮಾಡ್ಕೋಬೇಕು ರೀ. ಬೆಳ್ಳಗಡ್ಡೆ, ಅಜೀವಾನ ಮತ್ತು ಜೀರಿಗೆ, ಪಾಲಕ ಎಲ್ಲ ಹಾಕ್ಕೊಂಡು ಉಪ್ಪು ಖಾರ ಎಲ್ಲ, ಹಸಿಮೆಣ್ಸಿನ್ಕಾಯಿ ಇದ್ರೆ ಹಸಿಮೆಣ್ಸಿನ್ಕಾಯಿ, ಉಪ್ಪಿದ್ರೆ ಉಪ್ಪು, ಅದು ಒಣಗಿದಿದ್ರೆ ಒಣಗಿಂದ ಹಾಕ್ಕೊಂಡು ಈ ಥರ ಬಾಯ್ಲ್ ಮಿಕ್ಸಿ ಮಾಡ್ಕೋಬೇಕು ರೀ. ಮಿಕ್ಸಿ ಮಾಡಿಕೊಂಡು ಹಿಟ್ಟಿನ ಹಾಕಿ ನಾದ್ಕೋಬೇಕು ರೀ. ನಾದ್ಕೊಂಡು ಮತ್ತು ಈ ಥರ ಪಾಲಕ್ ಪೂರಿ ಮಾಡಿ ತಿನ್ಬೇಕು ನೋಡಿರಿ. ಪಾಲಕ್ ಪೂರಿನೂ ರೆಡಿ ಮಾಡಿ ನೋಡಿರಿ. ಈಗ ರೆಡಿ ಮಾಡಿ ಇಟ್ಟಿಗೆಲ್ಲ ಅಡುಗೆ ಮುಗ್ಸೀನಿ ರೀ. ಅಡುಗೆ ಮುಗಿಸಿ ಪೂಜೆ ಮಾಡ್ಲತ್ತಿದ್ದೇವೆ ನೋಡಿರಿ. ಈಗ ಈ ಪೂಜೆ ರೆಡಿ ಆಗ್ಯದ ನೋಡಿರಿ. ಪೂಜೆದೆಲ್ಲ ರೆಡಿ ಮಾಡ್ಕೊಂಡಿದ್ದೆವು. ಪೂಜೆ ಮಾಡಿ ಎಲ್ಲ ನೈವೇದ್ಯದೆಲ್ಲ ತೋರಿಸಿದ್ದೆವು ನೋಡಿರಿ ದೇವರಿಗೆ. ಈ ಥರ ಎಲ್ಲ ಪೂಜೆ ಮಾಡಿಕೊಂಡು ನೈವೇದ್ಯ ತೋರಿಸು ದೇವರಿಗೂ ಬಾಗಿಣ ಇಟ್ಟಿವಿ ನೋಡ್ರಿ. ಕೈಲಿ ಎಲ್ಲ ಬ್ಲೌಸ್ ಪೀಸ ಮತ್ತು ಏನು ಗಿಫ್ಟ್ ಕೊಡೋಕೆ ತರ್ತೀವಲ್ರಿ, ಈ ಥರ ಗಿಫ್ಟ್ ಕೊಡ್ಲಕ್ಕೆ ತಂದೀವಲ್ರಿ, ಇವೆಲ್ಲ ಇಟ್ಟಿನಿ. ಇಟ್ಟು ಈಗ ಮುತ್ತೈದೆಯರ ಪೂಜೆ ಮಾಡ್ಲತ್ತಿದ್ದೀವಿ ನೋಡ್ರಿ. ಐದು ಮಂದಿ ಮುತ್ತೈದೆಯರಿಗೆ ಪೂಜೆ ಮಾಡಿ ಆಮೇಲೆ ಊಟ ಮಾಡ್ತೀವಿ ನೋಡ್ರಿ ನಾವು. ಈ ಥರ ಐದು ಮಂದಿ ಮುತ್ತೈದೆಯರಿಗೆ ಪೂಜೆ ಮಾಡ್ಲತ್ತಿದ್ದೆವು. ಮಾಡಿ ಅವರಿಗೆ ಬಾಗಿಣ ಕೊಟ್ಟು ಆಮೇಲೆ ನಾವು ಊಟ ಮಾಡೋದು ನೋಡ್ರಿ. ಈ ಥರ ಐದು ಮಂದಿಗೆಲ್ಲ ಕೊಟ್ಟು ಬಾಗಿಣ ಕೊಟ್ಟ ಮೇಲೆ ಆಮೇಲೆ ಊಟ ಮಾಡ್ತೀವಿ ನೋಡ್ರಿ. ಮತ್ತು ಸಂಜೆ ಕಡೆಗೆ ತುಂಬ ಜನಕ್ಕೆ ಅರಿಶಿಣ ಕುಂಕುಮ ಕೊಡ್ತೀವಿ ರೀ. ಅದ್ರ ವಿಡಿಯೋ ಮುಂದೆ ನೆಕ್ಸ್ಟ್ ಹಾಕ್ತೀನಿ ರೀ. ಈಗ ನೋಡ್ರಿ, ಇದಿಷ್ಟು ಇವಾಗ ಬೆಳಿಗ್ಗೆ ಮಾಡಿಂದೆ ತೋರಿಸೀನಿ ಇವಾಗ. ಮತ್ತು ಅದು ಸಾಯಂಕಾಲ ಮಾಡಿದ್ದು ಮತ್ತು ನೆಕ್ಸ್ಟ್ ವಿಡಿಯೋದಾಗ ಹಾಕ್ತೀನಿ ರೀ. ಸ್ವಲ್ಪ ಮೊಬೈಲ್ ರಿಪೇರಿಗೆ ಬಂದಿದ್ದ ಸಲುವಾಗಿ ಲೇಟ್ ಐತ್ರಿ ಹಾಕ್ಲಿಕ್ಕೆ, ಸಾರಿ. ನೋಡ್ರಿ, ಈ ಥರ ಎಲ್ಲ ಬಾಗಿಣ ಕೊಟ್ಟು ಅವರಿಗೆಲ್ಲ ಊಟ ಕೊಟ್ಟು ಆಮೇಲೆ ನಾವು ರೆಡಿ ಆಗಿದ್ದೀವಿ ನೋಡ್ರಿ. ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ. ವಿಡಿಯೋ ನೋಡಿ, ವಿಡಿಯೋ ಹೇಗದ ಅಂತ ಹೇಳ್ರಿ. Thank you, thank you for the watching video. Thank you, thank you.